ನಮಸ್ಕಾರ ಗೆಳೆಯರೇ, ಬೆಳಗಿನ ಶುಭೋದಯ. ಇವತ್ತು ಭಾನುವಾರ ಬೆಳಗ್ಗೆ ಕ್ಲಾಸಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣಗಳನ್ನು ಹೇಳ್ತಾ ಇದ್ದೀನಿ. ಇದು ನನ್ನ 15ನೇ ಕ್ಲಾಸ್ ಆಗಿದೆ. ಹಿಂದಿನ ಕ್ಲಾಸ್ನಲ್ಲಿ ದೇಶೀಯ ಶಬ್ದಗಳು ಮತ್ತು ಅನ್ಯ ದೇಶ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೆ. ಅದರಲ್ಲಿ ಮೊದಲನೇದಾಗಿ ದೇಶೀಯ ಅಚ್ಚಗನ್ನಡ ಶಬ್ದಗಳು, ಎರಡನೇದಾಗಿ ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳು, ಮೂರನೇದಾಗಿ ಹಿಂದೂಸ್ತಾನಿಯಿಂದ ಬಂದ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೆ, ಹೇಳಿದ್ದೇನೆ. ಇವತ್ತು ನಾಲ್ಕನೇದು ಇಂಗ್ಲೀಷ್ ಭಾಷೆಯಿಂದ ಬಂದ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅವು ಯಾವುವು ಅಂತ ನೋಡೋಣ. ಇಂಗ್ಲೀಷು ಭಾಷೆಯ ಶಬ್ದಗಳಲ್ಲಿ ಮೊದಲನೇದಾಗಿ post, police, school, Leicester, chairman, furniture, petrol, footpath, board, tea, handbill, order, book, medal, department, driver, number, mark, cry, science, Congress, map, library, bottle, ink, file, film, advance, party, speed and stitch ಅಥವಾ ಸ್ವಿಚ್ಚು ಅಂದ್ಕೊಳ್ಳಿ. ಇವೆಲ್ಲ ಇಂಗ್ಲೀಷ್ ಭಾಷೆಯಿಂದ ಬಂದ ಶಬ್ದಗಳಾಗಿವೆ. ನಂತರ ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ಸ್ಕೂಲ್, ಮೇಜು, ಅಲ್ಮಾರು, ಪಾದ್ರಿ, ಸಾಬೂನು ಮುಂತಾದವು ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳಾಗಿವೆ. ದೇವತೆ, ಮಾಲೆ, ಸೀತೆ ಮತ್ತು ಲಕ್ಷ್ಮಿ ಇವೆಲ್ಲ ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳಾಗಿವೆ. ನಂತರ ಸಂಸ್ಕೃತದಿಂದ ಬಹಳ ವ್ಯತ್ಯಾಸ ಹೊಂದಿದ ಶಬ್ದಗಳಿವೆ. ಅವು ಯಾವುವಂದರೆ ಸಾವಿರ, ಪಟಕ, ಸಕ್ಕರೆ, ಸರ, ತಾಣ, ಸಂತೆ, ದಿವಸ ಮುಂತಾದವು. ಇವು ಸಂಸ್ಕೃತದಿಂದ ಬಂದ ಶಬ್ದಗಳು, ಆದರೆ ಸ್ವಲ್ಪ ಬದಲಾವಣೆ ಹೊಂದಿವೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is ತುಂಬ ತುಂಬ ಧನ್ಯವಾದಗಳು.